ಅವರು ಹೆಂಗೆ ನಡೀತಾರೆ, ಇವರು ಹೆಂಗೆ ನಡೀತಾರೆ, ಯಾವ ದಾರಿ ಹಿಡ್ದಾರ, ಅದನ್ನೇನು ವಿಚಾರ ಮಾಡಬೇಡ. ನಿನ್ನ ದಾರಿ ನೀನು ಹಿಡಿಯ. ಏಕಾಯನಂ. ಏಕಾಯನಂ ಅಂದರೆ ನೀನು ಒಬ್ಬನೇ, ಏಕ ಅಯನ, ನೀನು ಒಬ್ಬನೇ ಹೋಗಬೇಕು. ಅವ್ರು ಬಂದ್ರೆ ಹೋಗ್ತೇನೆ, ಇವ್ರು ಬಂದ್ರೆ ಹೋಗ್ತೇನೆ, ಎಲ್ಲರೂ ಚಲೋ ಆದ ಬಳಿಕ ಆಗುತ್ತೇನೆ ಅನ್ಬೇಡ. ಈಗ ನಮ್ಮದು ಹೆಂಗೆ ನಡೆದದ, ಅವರು ಸುಳ್ಳು ಹೇಳ್ತಾರೆ, ಇವರು ಸುಳ್ಳು ಹೇಳ್ತಾರೆ, ನಾವು ಸುಳ್ಳು ಹೇಳ್ತೇವೆ. ಎಲ್ಲರೂ ಖರೆ ಹೇಳಿದರೆ ನಾವು ಖರೆ ಹೇಳ್ತೇವೆ. ಹಿಂಗೆ ಅನ್ಬೇಡ. ಎಷ್ಟು ಚಂದ ಹೇಳ್ತಾರೆ, ಏಕಾಯನಂ ನೀತಿಶಾಸ್ತ್ರಂ. ನಮ್ಮ ಮಾರ್ಗ ನಮಗೆ, ನಮ್ಮ ಮಾರ್ಗ ಸರಿ ಇರಬೇಕು, ಅದು ನಾವೇ ಹೋಗುವುದು. ಅದೇನು ಸಿಮೆಂಟು ಹಾಕಿ ಮಾಡಿದ್ದಲ್ಲ, ನಾವೇ ನಡೆದು ಮಾಡಬೇಕಾಗ್ತದೆ. ಅದು ಏಕಾಯನ. ಅಂಥ ಏಕಾಯನಂ ನೀತಿಶಾಸ್ತ್ರಂ, ಇದು ಎಲ್ಲರಿಗೂ ಅನ್ವಯಿಸುವಂಥದ್ದು. ಆ ಧರ್ಮ ಈ ಧರ್ಮ ಅಂತಲ್ಲ, ಮನುಷ್ಯ ಯಾವ